ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದ ಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನಾ ಧನ್ವಂತರೈ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ನಮ್ಮ ಮೂಳೆಗಳು ಗಟ್ಟಿಯಾಗಿರಬೇಕು, ನಾವು ಶಕ್ತಿಯುತವಾಗಿರಬೇಕು ಹಾಗೂ ಆರೋಗ್ಯದಿಂದ ಇರಬೇಕು ಅಂತಂದರೆ ನಮ್ಮ ದೇಹದಲ್ಲಿ ಅಗತ್ಯವಾಗಿ ಬೇಕಾಗಿರ್ತಕ್ಕಂತಹ ಪೋಷಕಾಂಶಗಳು ಕ್ಯಾಲ್ಶಿಯಂ, ವೈಟಮಿನ್ ಡಿ, ಮೆಗ್ನೀಷಿಯಂ ಅಗತ್ಯವಾಗಿ ಬೇಕಾಗ್ತದೆ. ಈ ನಿಟ್ಟಿನಲ್ಲಿ ನೋಡೋದಾದರೆ ನಮಗೆ ನೈಸರ್ಗಿಕವಾಗಿ ಸಿಗ್ತಕ್ಕಂತಹ ಕೆಲವೊಂದು ಬೀಜಗಳಲ್ಲಿ ಈ ಒಂದು ಅಂಶಗಳಿರ್ತದೆ, ಪೋಷಕಾಂಶಗಳಿರ್ತದೆ. ಇವು ನಮ್ಮನ್ನು ಪ್ರತಿನಿತ್ಯ ನಾವು ಸೇವನೆ ಮಾಡೋದ್ರಿಂದ ನಮ್ಮ ದೇಹದ ಒಂದು ಆರೋಗ್ಯ ಹೆಚ್ಚಿಸ್ತದೆ, ಮೂಳೆಗಳು ಗಟ್ಟಿಯಾಗ್ತದೆ ಹಾಗೂ ಅಗತ್ಯವಾಗಿ ಬೇಕಾಗಿರತಕ್ಕಂಥ ಪೋಷಕಾಂಶಗಳು ಸಿಗ್ತದೆ. ಸಾಮಾನ್ಯವಾಗಿ ವಯಸ್ಸಾದವರು ಮೈಕೈ ನೋವು, ಸೊಂಟ ನೋವು, ಮಂಡಿ ನೋವು ಅನ್ನೋದು ಸಾಮಾನ್ಯ. ಯಾಕೆಂದರೆ ವಯಸ್ಸಾದ ಮೇಲೆ ಕ್ಯಾಲ್ಶಿಯಂ ಅಂಶ ಕಡಿಮೆ ಆಗಿರ್ತದೆ, ದೇಹದ ಶಕ್ತಿ ಕುಂದಿರ್ತದೆ, ನೋವು ಹೇಳೋದವರು ಸಾಮಾನ್ಯ. ಆದರೆ ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಪುಟ್ಟ ವಯಸ್ಸಿನವರುವೇ ಮೈಕೈ ನೋವು, ಸೊಂಟ ನೋವು, ಮಂಡಿ ನೋವು ಅಂತ ಹೇಳ್ತಾ ಇರೋದು ಒಂದು ವಿಪರ್ಯಾಸ. ಇದಕ್ಕೆ ಕಾರಣ ಅವರ ಆಹಾರ ಪದ್ಧತಿ, ಜೀವನ ಶೈಲಿ, ಪೋಷಕಾಂಶ ರಹಿತ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡ್ತಿರೋದು, ಕೇವಲ ಒಂದು ಬಾಯಿಯ ಒಂದು ಟೇಸ್ಟಿಗೆ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡ್ತಾರೆ. ಸಿಹಿಯಾದ ಆಹಾರ ಪದಾರ್ಥಗಳು, ಕರಿದ ಹಾಗೂ ಮಸಾಲೆಯುಕ್ತ ಆಹಾರ ಪದಾರ್ಥಗಳು, ಜಿಡ್ಡಿನ ಅಂಶ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಕೇವಲ ಒಂದು ಟೇಸ್ಟ್ಗೋಸ್ಕರ ಅವರು ಸೇವನೆ ಮಾಡ್ತಾರೆ. ಅದರಲ್ಲಿ ನ್ಯೂಟ್ರಿಷನ್, ಪೋಷಕಾಂಶಗಳು ಇಲ್ದಲೇ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡೋದ್ರಿಂದ, ಅನಾರೋಗ್ಯಕರ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡೋದ್ರಿಂದ ಈ ಒಂದು ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳು ಸಿಗದಲೇ ಅವರು ನೋವು, ಸೊಂಟ ನೋವು, ಮಂಡಿ ನೋವು ಅಂತ ಬಳಲ್ತಾ ಇರ್ತಾರೆ. ಹಾಗೂ ಜೀವನ ಶೈಲಿ, ನಿಯಮಿತವಾಗಿ ಕ್ರಮಬದ್ಧವಾದ ವ್ಯಾಯಾಮ ಇಲ್ದಲೇ ಇರೋದ್ರಿಂದ, ಬಾಡಿ ಫ್ಲೆಕ್ಸಿಬಿಲಿಟಿ ಇಲ್ದಲೇ ಇರೋದ್ರಿಂದ ಈ ಒಂದು ನೋವುಗಳಿಂದ ಅವರು ಬಳಲ್ತಾ ಇರ್ತಾರೆ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನ್ಯಾಚುರಲ್ ಆಗಿ, ಸ್ವಾಭಾವಿಕವಾಗಿ, ನೈಸರ್ಗಿಕವಾಗಿ ಸಿಗ್ತಕ್ಕಂತಹ ಕೆಲವೊಂದು ಬೀಜಗಳಲ್ಲಿ ಅಗತ್ಯವಾಗಿ ಬೇಕಾಗಿರ್ತಕ್ಕಂತಹ ಮೂಳೆಗಳಿಗೆ ಶಕ್ತಿಯನ್ನು ಕೊಡ್ತಕ್ಕಂತಹ ಪೋಷಕಾಂಶಗಳ ಇರತಕ್ಕಂತಹ ಆ ಬೀಜಗಳನ್ನು ತಮಗೆ ತಿಳಿಸ್ಕೊಡ್ತೀನಿ. ಅದನ್ನು ನೀವು ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ಈ ಒಂದು ಎಲ್ಲ ಸಮಸ್ಯೆಗಳಿಂದ ನೀವು ದೂರ ಆಗ್ಬೋದು. ಮೊದಲನೆಯ ಒಂದು ಬೀಜ ಅಂತಂದರೆ ಚಿಯಾ ಸೀಡ್ಸ್.
ಚಿಯಾ ಸೀಡ್ಸನ್ನು ಇದರಲ್ಲಿ ಹೆಚ್ಚಾಗಿ ಹೇರಳವಾಗಿ calcium, magnesium, omega-3 fatty acid, protein ಹಾಗೂ ಫೈಬರ್, ನಾರಿನಂಶ, ಈ ಎಲ್ಲ 5 ರೀತಿಯ ಪೋಷಕಾಂಶಗಳು ಇದೆ ಇದರಲ್ಲಿ. ಇದನ್ನು ನೀವು ಯಾವ ರೀತಿ ಸೇವನೆ ಮಾಡಬೇಕು ಅಂತಂದರೆ, ಪ್ರತಿ ರಾತ್ರಿ ಒಂದು ಲೋಟ ನೀರಿಗೆ, ತಣ್ಣೀರಿಗೆ ಒಂದು ಚಮಚ ಈ ಒಂದು ಚಿಯಾ ಸೀಡ್ಸ್ನ ನೆನೆ ಹಾಕಿ ಮಾರನೆಯ ದಿನ ಆ ನೀರನ್ನು ಸೇವನೆ ಮಾಡೋದ್ರಿಂದ ನಿಮಗೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂತಹ ಪೋಷಕಾಂಶಗಳು, ಮೂಳೆಯನ್ನು ಒಂದು ಸ್ಟ್ರೆಂತ್ ಮಾಡ್ತಕ್ಕಂತಹ, ಬಲಪಡಿಸ್ತಕ್ಕಂತಹ ಒಂದು ಪೋಷಕಾಂಶಗಳು ಸಿಗ್ತದೆ. ಅದರ ಜೊತೆಗೆ ಮೂಳೆಯ ಆರೋಗ್ಯವನ್ನು ಹೆಚ್ಚಿಸ್ತದೆ, ಯಾವುದೇ ರೀತಿಯ ನೋವು ಬರದಲೇ ಇರೋಂಗೆ ನಿಮ್ಮನ್ನು ಕಾಪಾಡ್ತದೆ. ಎರಡನೆಯ ಒಂದು ಬೀಜ ಅಂದರೆ ಎಳ್ಳು. ಎಳ್ಳಲ್ಲಿ ವೈಟಮಿನ್ ಡಿ, ಕ್ಯಾಲ್ಶಿಯಂ, ಮೆಗ್ನೀಷಿಯಂ ಹಾಗೂ ಒಮೆಗಾ-3 ಫ್ಯಾಟಿ ಆಸಿಡ್ ಈ ಎಲ್ಲ ಪೋಷಕಾಂಶಗಳು ಇರೋದ್ರಿಂದ ಮೂಳೆಗೆ ಒಂದು ಸ್ಟ್ರೆಂತ್ ಕೊಡ್ತದೆ. ಇದನ್ನು ನೀವು ಎಳ್ಳುಂಡೆಯಾಗಿ ಉಪಯೋಗಿಸ್ಬೋದು, ತಿಂಡಿ ತಿನಿಸುಗಳಲ್ಲಿ ಉಪಯೋಗಿಸ್ಬೋದು. ಅದರ ಜೊತೆಗೆ ನೀವು ಎಳ್ಳಿನ ಜ್ಯೂಸು ಮಾಡಿ ಕುಡಿತಾರೆ. ಇದನ್ನು ನೀವು ಸೇವನೆ ಮಾಡೋದ್ರಿಂದ ನಿಮ್ಮ ಮೂಳೆಗೆ ಒಂದು ಶಕ್ತಿ ಬರ್ತದೆ. ಮೂರನೆಯ ಒಂದು ಬೀಜ ಅಂದರೆ ಅಗಸೆ ಬೀಜ. ಅಗಸೆ ಬೀಜದಲ್ಲಿ ಮೆಗ್ನೀಷಿಯಂ, ಕ್ಯಾಲ್ಶಿಯಂ, ವೈಟಮಿನ್ ಡಿ ಈ ಎಲ್ಲ ಪೋಷಕಾಂಶಗಳಿರೋದ್ರಿಂದ ಮೂಳೆನ ಸ್ಟ್ರೆಂತ್ ಮಾಡ್ತದೆ, ಮೂಳೆಯ ಆರೋಗ್ಯವನ್ನು ಹೆಚ್ಚಿಸ್ತದೆ. ಆದರೆ ಒಂದು ಅಂಶ ಇದರಲ್ಲಿ ನೆನಪಿಟ್ಕೋಬೇಕು ಅಂದರೆ, ಅಗಸೆ ಬೀಜ ಸ್ವಲ್ಪ ಉಷ್ಣತೆ ಇರ್ತದೆ, ಉಷ್ಣಾಂಶ ಜಾಸ್ತಿ ಇರೋದ್ರಿಂದ ಇದನ್ನು ಹೆಚ್ಚಿನ ಪ್ರಮಾಣದಲ್ಲಿ ನೀವು ಸೇವನೆ ಮಾಡಬಾರ್ದು. ಒಂದು ಚಿಕ್ಕ ಟೀ ಸ್ಪೂನಷ್ಟು ಮಾತ್ರ ಒಂದು ದಿನಕ್ಕೆ ಸೇವನೆ ಮಾಡಬೇಕು. ಈ ಥರ ನೀವು ಸೇವನೆ ಮಾಡೋದ್ರಿಂದ ನಿಮ್ಮ ದೇಹದ ಆರೋಗ್ಯವನ್ನು ಹೆಚ್ಚಿಸ್ತದೆ, ಮೂಳೆಗೆ ಒಂದು ಶಕ್ತಿಯನ್ನು ಕೊಡ್ತದೆ. ನಾಲ್ಕನೆಯ ಒಂದು ಬೀಜ ಅಂತಂದರೆ ಸೂರ್ಯಕಾಂತಿ ಬೀಜ, ಸನ್ಫ್ಲವರ್ ಸೀಡ್ಸ್. ಇದರಲ್ಲಿ ಏನು ಅಂದರೆ, ಈ ಸೂರ್ಯಕಾಂತಿ ಬೀಜದಲ್ಲಿ calcium, magnesium, manganese, vitamin D ಹಾಗೂ ನಾರಿನಂಶ, ಫೈಬರ್ ಈ ಎಲ್ಲ ಅಂಶಗಳಿರೋದ್ರಿಂದ ನಮ್ಮ ಮೂಳೆಯನ್ನು ಗಟ್ಟಿ ಮಾಡ್ತದೆ, ಮೂಳೆಯ ಸಾಂದ್ರತೆಯನ್ನು ಹೆಚ್ಚಿಸ್ತದೆ, ನಮ್ಮ ಯಾವುದೇ ರೀತಿಯ ಒಂದು ಜಾಯಿಂಟ್ಸ್ ಪೇನ್ಗಳು ಬರ್ದಲ್ಲಿರೋಂಗೆ ಇದು ನೋಡ್ಕೊಳ್ತದೆ. ಐದನೆಯ ಒಂದು ಬೀಜ ಅಂತಂದರೆ ಗಸಗಸೆ. ಗಸಗಸೆಯಲ್ಲಿ ಕ್ಯಾಲ್ಶಿಯಂ, ಮೆಗ್ನೀಷಿಯಂ, ವೈಟಮಿನ್ ಡಿ ಈ ಎಲ್ಲ ಪೋಷಕಾಂಶಗಳಿರೋದ್ರಿಂದ ಮೂಳೆಯ ಒಂದು ಆರೋಗ್ಯವನ್ನು ಕಾಪಾಡ್ತದೆ. ಇದನ್ನು ನೀವು ಯಾವ ರೀತಿ ಬೇಕಾದರೂ ಸೇವನೆ ಮಾಡ್ಬೋದು. ಗಸಗಸೆ ಪಾಯಸ ಮಾಡ್ಕೊಂಡು ಕುಡಿತಾರೆ, ಅಡುಗೆ ಪದಾರ್ಥಗಳಲ್ಲಿ ಹಾಗೂ ತಿಂಡಿ ತಿನಿಸುಗಳಲ್ಲಿ ಇದನ್ನು ಉಪಯೋಗಿಸೋದ್ರಿಂದ ಮೂಳೆಯ ಒಂದು ಸಾಂದ್ರತೆ ಹೆಚ್ಚಿಸ್ತದೆ, ಮೂಳೆಗೆ ಒಂದು ಸ್ಟ್ರೆಂತ್ ಬರ್ತದೆ ಹಾಗೂ ಕ್ಯಾಲ್ಶಿಯಂ ಎಲ್ಲ ಅಂಶ ಇರೋದ್ರಿಂದ ಈ ಮೂಳೆಗೆ ಒಂದು ಶಕ್ತಿಯನ್ನು ನೀಡಿ ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ಈ ಎಲ್ಲ ಬೀಜಗಳನ್ನು ನೀವು ಈಗ ಹೇಳಿರ್ತಕ್ಕಂಥ ಬೀಜಗಳನ್ನ ಹಸಿಯಾಗಿ ಅಥವಾ ಹುರಿದು ಅಥವಾ ಅಡುಗೆಯ ಒಂದು ಮಾಡೋದ್ರಲ್ಲಿ ಆ ಒಂದು ತಿಂಡಿ ತಿನಿಸುಗಳಲ್ಲಿ ಸೇವನೆ ಮಾಡಿ ನೀವು ಉಪಯೋಗಿಸ್ಕೊಳ್ಳೋದ್ರಿಂದ ಅಥವಾ ಪುಡಿ ಮಾಡಿ ಚಟ್ನಿ ಪುಡಿ ಥರ ಆ ಥರ ಯಾವ್ದಾದ್ರು ನೀವು ಪುಡಿ ಮಾಡಿ ಉಪಯೋಗಿಸ್ಕೊಳ್ಳೋದ್ರಿಂದ ಪ್ರತಿನಿತ್ಯ ನೀವು ನಿಯಮಿತವಾಗಿ ಸೂಕ್ತ ತಜ್ಞ ವೈದ್ಯರನ್ನು ಭೇಟಿಯಾಗಿ ಅವರನ್ನ ಒಂದು ಸಲಹೆ ಕೇಳಿ ಎಷ್ಟು ಉಪಯೋಗಿಸ್ಬೇಕು, ಯಾವ ರೀತಿ ಉಪಯೋಗಿಸ್ಬೇಕು ಅಂತ ಅವರ ಸಲಹೆಯನ್ನು ತಗೊಂಡು ನೀವು ಪ್ರತಿನಿತ್ಯ ಉಪಯೋಗಿಸೋದ್ರಿಂದ ನಿಮ್ಮ ಒಂದು ಆರೋಗ್ಯವನ್ನು ಹೆಚ್ಚಿಸ್ತದೆ, ಮೂಳೆ ಗಟ್ಟಿಯಾಗಿರ್ತದೆ ಹಾಗೂ ಆರೋಗ್ಯದಿಂದ ಇರ್ತೀರಾ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.